ಮತ್ತೊಮ್ಮೆಲ್ಲ ಇನ್ನು 20 ವರ್ಷನೂ ಇದೇ ಮಾತು, మమ్మల్ని ఎవడ్రా బుజ్జి ఆపేవాడు, మమ్మల్ని ఎవడ్రా బుజ్జి ఆపేవాడు ಅಂತ.
ಸರ್, ಪ್ರದೀಪ್ ಈಶ್ವರ್ ಅವರ ಧೈರ್ಯ ಏನು ಅಂತ?
పవర్ ఉన్నా లేకున్నా మంచు చేసే ధైర్యం ఉంది. పవరే కావాలమన్నా పవర్ లేకుండోడే నన్ను కంట్రోల్ చేయలే. ఇప్పుడు పవర్ ఉంది, సిగ్నేచర్ ఉంది సార్.
ಬಜಾರ್ ರಸ್ತೆ ಮತ್ತು ಗಂಗಮ್ಮಗುಡಿ ರಸ್ತೆ ಇನ್ನೆಷ್ಟು ದಿನಗಳಲ್ಲಿ ಅಗಲೀಕರಣ ಆಗುವಂಥ ಕೆಲಸ?
ಅಗಲೀಕರಣ ಏನಿಲ್ಲ ಸರ್. ಈಗ ನಾವೇನು ಅವ್ರ ಜಾಗಕ್ಕೆ ಹೋಗಿಲ್ಲ. 15 ದಿನದಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತೀವಿ. ನಾನು ವರ್ತಕರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಪ್ಲೀಸ್ ಸರ್ ತೆರವುಗೊಳಿಸಿ, ನೀವು ರಸ್ತೆಯಲ್ಲಿ ಕಟ್ಕೊಂಡಿದ್ದೀರಾ, ಸರ್ಕಾರಿ ರಸ್ತೆಯಲ್ಲಿ. ಇನ್ನೂ ಒಂದು 15 ದಿನ ನೋಡ್ತೀವಿ, ಮತ್ತೆ ರಿಕ್ವೆಸ್ಟ್ ಮಾಡ್ತೀವಿ. ನಾನು ಕಮಿಷನರು ಇನ್ನೂ 15 ದಿನ ರಿಕ್ವೆಸ್ಟ್ ಮಾಡ್ತೀವಿ. ನನಗೆ ಗೊತ್ತಿರೋ ಪ್ರಕಾರ ಕೋರ್ಟ್ಗೆ ಹೋಗೋಕ್ಕಾಗಲ್ಲ, ಯಾಕೆಂದರೆ ಹೈಕೋರ್ಟೇ ಡೈರೆಕ್ಷನ್ ಕೊಟ್ಟಿರೋದು. ನಾವು ಎಕ್ಸಿಕ್ಯೂಟ್ ಮಾಡ್ತಾ ಇರೋದು ಹೈಕೋರ್ಟ್ ಆರ್ಡರ್ನ. ಹೈಕೋರ್ಟ್ ಅವರು ರಸ್ತೆ ಒತ್ತುವರಿನ ತೆರವುಗೊಳಿಸಿ ಅಂತ ಕೇಳಿದ್ರೆ ನಾವು ಡಿಲೇ ಮಾಡಿರೋದೇ ನಮ್ಮ ತಪ್ಪು. 15 ದಿನ, 15 ದಿನ, 15 ದಿನ 3 ಸಲನೂ ರಿಕ್ವೆಸ್ಟ್ ಮಾಡ್ತೀವಿ. ಅವ್ರು ಕೇಳಲಿಲ್ಲ ಅಂದರೆ ಒಂದು ಬೆಳಗ್ಗೆ JCB ಎತ್ಕೊಂಡು ಹೋಗ್ತೀನಿ ಅಷ್ಟೇ. ಅಂದರೆ
ಸರ್ ಹೇಳಿ ಸರ್, ಡೈಲಾಗ್ ಹೇಳಿ ಸರ್ ಪ್ಲೀಸ್.
ನಾನು
ಕೇಳ್ಬೇಕು ಸರ್. ಹೇಳಿ ಸರ್,
ನಮ್ಮ ಜನ ವರುಣಿ ಜನ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ. ನಾನು ಹಳ್ಳಿಗಳಿಗೆ ಬಂದು ಬೆಳಗ್ಗೆ 4 ಗಂಟೆಗೆ ಎದ್ದು 6 ಗಂಟೆಗೆ ಇದು ಮಾಡ್ತಿದ್ದೀನಿ. ಮತ್ತೊಮ್ಮೆಲ್ಲ ಇನ್ನು 20 ವರ್ಷನೂ ಇದೇ ಮಾತು, మమ్మల్ని ఎవడ్రా బుజ్జి ఆపేవాడు, మమ్మల్ని ఎవడ్రా బుజ్జి ఆపేవాడు ಅಂತ. ಈಗ ಬಜಾರ್ ರೋಡು, ಗಂಗಮ್ಮಗುಡಿ ರೋಡ್ ವೈಡನಿಂಗು ಮಾಡಿಸ್ತಾ ಇದ್ದೀನಿ. ಮತ್ತು ಆ ವಿಚಾರ ಹೇಳ್ತೀನಿ, ಯಾಕೆ 2 ಸಲ ನೀವು ಮಾರ್ಕ್ ಮಾಡಿದ್ರಿ ಬಜಾರ್ ರೋಡು ಗಂಗಮ್ಮಗುಡಿ ರೋಡ್ ಯಾಕೆ ಆಗ್ತಿಲ್ಲ ಅಂತ. ಮೊನ್ನೆ ನಾನು ಮೀಟಿಂಗ್ ಮಾಡಿದಾಗ ನೀವು ಬಜಾರ್ ರೋಡು ಗಂಗಮ್ಮಗುಡಿ ರೋಡು ಹೊಡೆದ್ರೆ 8 ಕೋಟಿ ಬೇಕು ಆ ರಸ್ತೆ ಹಾಕ್ಸೋಕ್ಕೆ. ಯಾಕೆಂದರೆ ಡ್ರೈನು ಬಿಲ್ಡಿಂಗ್ ಎಲ್ಲ ಹೊಲ್ಟೋಗೋದ್ರಿಂದ ನೀವು ಹೊಸ್ದಾಗಿ ಡ್ರೈನು, ಅಂಡರ್ಗ್ರೌಂಡ್ ಲೈನ್ಸು ಇವೆಲ್ಲ ತಗೊಂಡು ಆ ಸ್ಲ್ಯಾಬ್ಸು CC road ಹಾಕಕ್ಕೆ 8 ಕೋಟಿ ಬೇಕು. ನಾನು ಏಕಾಏಕಿ ಹೊಡೆದಾಕ್ಬಿಟ್ಟು ಒಂದು ವರ್ಷನೂ ರೋಡ್ ಮಾಡಿಸಿಲ್ಲ ಅಂದರೆ ಸಮಸ್ಯೆ ಆಗುತ್ತಲ್ಲ. ಅದಕ್ಕೆ ಈಗ ನನ್ನ ಸರ್ಕಾರ ನನಗೊಂದು 50 ಕೋಟಿ ಅನುದಾನ ಕೊಟ್ಟಿದೆ. ಅದರಲ್ಲಿ 7ರಿಂದ 8 ಕೋಟಿ ಆಗಾಗಲೇ ನಾನು 30ನೇ ತಾರೀಕು ಆ ಲೆಟರ್ CM sir ಕೊಡ್ತಾ ಇದ್ದೀನಿ. ಸೊ ಈಗ ನಮ್ಮ ಹತ್ರ ಅನುದಾನ ಇದೆ. ಆ ರೋಡು ಒಂದು 2-3 ತಿಂಗಳಿಗೆ ಹೊಡೆದ್ರು, 4ನೇ ತಿಂಗಳು ಕೆಲಸ ಸ್ಟಾರ್ಟ್ ಮಾಡಿ ಇನ್ನು 6 ತಿಂಗಳಷ್ಟೊತ್ತಿಗೆ ಬಜಾರ್ ರೋಡು ಗಂಗಮ್ಮಗುಡಿ ರೋಡು ವೈಡನ್ ಮಾಡಿಬಿಡ್ತೀವಿ. ಅನುದಾನ ಬೇಕಲ್ಲ ಸರ್, 8 ಕೋಟಿ. ನಗರಸಭೆ ಹತ್ರ ಅಷ್ಟು ದುಡ್ಡಿಲ್ಲ, ಅವ್ರದ್ದು ರೆವಿನ್ಯೂ 2 ಕೋಟಿ ವರ್ಷಕ್ಕೆ. ನಾನೀಗ ನಮ್ಮ ಸರ್ಕಾರದಲ್ಲಿ 8 ಕೋಟಿ ಬರೀ ಬಜಾರ್ ರೋಡು ಗಂಗಮ್ಮಗುಡಿ ರೋಡಿಗೆ ತರ್ತಾ ಇದ್ದೀನಿ. ಸೊ ನಾನು ವಿಶೇಷವಾಗಿ ಗಂಗಮ್ಮಗುಡಿ ರೋಡು ಬಜಾರ್ ರೋಡು ವರ್ತಕರಿಗೂ ವಿನಂತಿಸ್ತೇನೆ, ಸಹಕಾರ ಕೊಡ್ತಿದ್ದಾರೆ, ಅದೇ ಥರ ಸಹಕಾರ ಕೊಡಿ ಸರ್, ನಗರನ ಅಭಿವೃದ್ಧಿ ಮಾಡೋಣ ಅಂತ.
ಅವನ್ನ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊತಾ ಇದ್ರು, ಅದಕ್ಕೋಸ್ಕರ ಆ ಬಜಾರ್ ರಸ್ತೆ ಮತ್ತೆ ಗಂಗಮ್ಮಗುಡಿ ರಸ್ತೆಯನ್ನು ವಿಸ್ತೀರ್ಣ ಮಾಡುವಂಥ ಕೆಲಸ ಆಗಿಲ್ಲ ಅನ್ನೋ ಕೂಡ ಆರೋಪಗಳಿದೆ. ಈಗ
ಹೆಂಗೆ ಸಿಟಿ ಹೆಂಗೆ ಡೆವಲಪ್ ಆಗುತ್ತೆ ಬರೀ ಓಟ್ ನೋಡ್ಕೊಂಡಿದ್ರೆ? ಹಾಂ, ನಾವು ಹೇಳೋದು ಅಲ್ಲಿ 1000 ಡೈಲಿ ಸ್ಕೂಲ್ ಬಸ್ಗಳು ಸ್ಟ್ರಕ್ ಆಗುತ್ತೆ, ನೂರಾರು ಜನಕ್ಕೆ ಸಮಸ್ಯೆ ಆಗ್ತಿದೆ.
ಅವ್ರ ಭವಿಷ್ಯ ಯೋಚನೆ ಮಾಡಿದೆ. ಅಲ್ಲೊಂದು 15-20 ಜನ ಅಂಗಡಿಗಳವರು, ನಾವೇನು ಸರ್ ಮತ್ತೊಮ್ಮೆ ಗೊತ್ತಿರಲಿ, ನಾವ್ಯಾರು ಅವ್ರ ಜಾಗನೋ ಹೊಡಿತಾ ಇಲ್ಲ. ಗಂಗಮ್ಮ ಗುಡಿ ರೋಡು, ಬಜಾರ್ ರೋಡು, ಇದು ಸರ್ಕಾರಿ ರಸ್ತೆ. ಇವರು ಸರ್ಕಾರಿ ರಸ್ತೆಯಲ್ಲಿ ಬಂದು ಅರ್ಧ ಬಿಲ್ಡಿಂಗ್ ಕಟ್ಕೊಂಡ್ಬಿಟ್ರೆ ನಾವೇನು ಮಾಡೋದು? ಈಗ ವಿಜಯ ಪ್ಯಾಲೆ ಕಾಲೆ ಬ್ಯಾಂಕ್ ಆದಮೇಲೆ ಕಟ್ಟಿಂಗ್ ಇದೆ ನೋಡಿ, ಅದು ಅವರು ನೀವು ನಂಬ್ತೀರ ಇಲ್ಲೋ, 15 ಅಡಿ ರೋಡ್ ಕಟ್ಟಿದ್ದಾರೆ ಅಂಗಡಿಗಳು. ರೋಡ್ ಅದು ರೋಡಲ್ಲಿ ಕಟ್ಟಿರೋ ಅಂಗಡಿನ ನೀವು ತೆರವುಗೊಳಿಸಬಾರ್ದು ಅಂದರೆ, ನಾನು ಓಲೈಕೆ ರಾಜಕಾರಣ ಎಲ್ಲ ಮಾಡಲ್ಲ, ನಾನು ಡೇರ್ ಪಾಲಿಟಿಕ್ಸೇ ಮಾಡೋದು. ನನಗೆ ಅಂಜಿಕೆ ಇಲ್ಲ. ಒಳ್ಳೇದು ಮಾಡೋಕೆ 20-30 ವರ್ಷನೇ ಬೇಕಾಗಿಲ್ಲ. ನಾನು ಈ 5 ವರ್ಷಕ್ಕೆ ನಾನೇನೆಲ್ಲ ಒಳ್ಳೇದು ಮಾಡಬೇಕು ಮಾಡ್ತೀನಿ. ಇಲ್ಲಿ ಬರ್ದಿದ್ರೆ ಯಾವನ್ ತಪ್ಪಿಸ್ತಾನೆ ಅಲ್ವಾ? ಯಾರೋ 100 ಜನ ಡಿಸೈಡ್ ಮಾಡಿದ ತಕ್ಷಣ ಇಲ್ಲಿರೋ ಹಣೆ ಬರ ಚೇಂಜ್ ಆಗುತ್ತಾ? ಆಗಲ್ಲ. ಇಲ್ಲಿ ಬರ್ದಿರೋದು ಯಾರು ತಪ್ಸಕ್ಕಾಗಲ್ಲ. ಬಟ್ ಪ್ರಯತ್ನ ಎಲ್ಲದಕ್ಕೂ ರಾಜಕಾರಣ ನೋಡ್ಕೊಂಡು ಕುತ್ಕೊಂಡ್ರೆ, ಈಗ ರಾಜಕಾರಣ MG road ಯಾಕೆ ಇಷ್ಟು 2007ರಲ್ಲಿ ನಾನು ಆಗಿದ್ದು ಚಿಕ್ಕಬಳ್ಳಾಪುರದಲ್ಲಿ, ನಿಮ್ಗೆ ಗೊತ್ತಿರ್ಬೇಕು. 2007ರಲ್ಲಿ MG road ವಿಸ್ತರಣೆಗೆ ಚಾಲನೆ ಕೊಡಬೇಕು ಅಂದರೆ 20 ವರ್ಷದಿಂದ ಯಾವ್ಯಾವ ಕಾರಣಕ್ಕೆ ಮುಂದೆ ಹಾಕಿದ್ರು. ನಾನು ಬಂದಿದ್ದು ಒಂದೇ ವರ್ಷಕ್ಕೆ ಹೈವೇ ಅವ್ರ ಜೊತೆ ಮೀಟಿಂಗ್ ಮಾಡಿ ಈಗ ಹೊಡೆದಾಕಿದ್ದೀನಿ. ಅದಿರೋ ಹರ್ಡಲ್ಸ್ ಎಲ್ಲ ಇದು ಮಾಡಿಸ್ತಿದ್ದೀನಿ. ಏನಾಗುತ್ತೆ, ನೀವು ಪ್ರತಿಯೊಂದು ರಾಜಕಾರಣ ನೋಡಿದ್ರೆ ಜನ ಹೆಂಗೆ ಒಳ್ಳೇದಾಗೋದು?
ಏನು ಸರ್ ಪ್ರದೀಪ್ ಈಶ್ವರ್ ಅವ್ರ ಧೈರ್ಯ ಏನು ಅಂತ?
ಹಾ, పవర్ ఉన్నా లేకున్నా మంచి చేసే ధైర్యం ఉంది. పవరే కావాలమన్నా పవర్ లేకుండోడే నన్ను కంట్రోల్ చేయలే. ఇప్పుడు పవర్ ఉంది, సిగ్నేచర్ ఉంది, ಭಯ ಬೀಳಬಾರ್ದಷ್ಟೇ. ಒಳ್ಳೇದು ಮಾಡಬೇಕು ಅಂದರೆ ಮಾಡಬೇಕು. ಏನಾಗುತ್ತೆ ಈಗ ನೀವು ನಂಬಲ್ಲ ಸರ್, ಎಷ್ಟು ಹಳ್ಳಿಗಳಿಗೆ ರಸ್ತೆ ಮಾಡಿಸಿದ್ದೀನಿ ಗೊತ್ತಾ ಸರ್? ಯಾಕೆ ಕಳೆದ 20 ವರ್ಷದಿಂದ ಇದಾಗ್ಲಿಲ್ವಾ? ಏನಾದರೂ ಮಾತಾಡಿದ್ರೆ ಮೆಡಿಕಲ್ ಕಾಲೇಜು ಅಂತಾರೆ, ಏನಾದರೂ ಮಾತಾಡಿದ್ರೆ ರೋಡ್ ಸೈಡ್ ಬಿಲ್ಡಿಂಗು ಅಂತಾರೆ.
ಈಗ ಬಜಾರ್ ರಸ್ತೆ ಮತ್ತು ಗಂಗಮ್ಮಗುಡಿ ರಸ್ತೆ ಇನ್ನೆಷ್ಟು ದಿನಗಳಲ್ಲಿ ಅಗಲೀಕರಣ ಆಗುವಂತ ಕೆಲಸ?
ಅಗಲೀಕರಣ ಏನಿಲ್ಲ ಸರ್, ಈಗ ನಾವೇನು ಅವ್ರ ಜಾಗಕ್ಕೆ ಹೋಗಿಲ್ಲ. 15 ದಿನದಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತೀವಿ. ನಾನು ವರ್ತಕರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಪ್ಲೀಸ್ ಸರ್ ತೆರವುಗೊಳಿಸಿ, ನೀವು ರಸ್ತೆಯಲ್ಲಿ ಕಟ್ಕೊಂಡಿದ್ದೀರಾ, ಸರ್ಕಾರಿ ರಸ್ತೆಯಲ್ಲಿ. ಇನ್ನೂ ಒಂದು 15 ದಿನ ನೋಡ್ತೀವಿ, ಮತ್ತೆ ರಿಕ್ವೆಸ್ಟ್ ಮಾಡ್ತೀವಿ. ನಾನು ಕಮಿಷನರು ಇನ್ನೂ 15 ದಿನ ರಿಕ್ವೆಸ್ಟ್ ಮಾಡ್ತೀವಿ. ನನಗೆ ಗೊತ್ತಿರೋ ಪ್ರಕಾರ ಕೋರ್ಟ್ಗೆ ಹೋಗೋಕ್ಕಾಗಲ್ಲ, ಯಾಕೆಂದರೆ ಹೈಕೋರ್ಟೇ ಡೈರೆಕ್ಷನ್ ಕೊಟ್ಟಿರೋದು. ನಾವು ಎಕ್ಸಿಕ್ಯೂಟ್ ಮಾಡ್ತಾ ಇರೋದು ಹೈಕೋರ್ಟ್ ಆರ್ಡರ್ನ. ಹೈಕೋರ್ಟ್ ಅವರು ರಸ್ತೆ ಒತ್ತುವರಿನ ತೆರವುಗೊಳಿಸಿ ಅಂತ ಕೇಳಿದ್ರೆ ನಾವು ಡಿಲೇ ಮಾಡಿರೋದೇ ನಮ್ಮ ತಪ್ಪು. 15 ದಿನ 15 ದಿನ 15 ದಿನ 3 ಸಲನೂ ರಿಕ್ವೆಸ್ಟ್ ಮಾಡ್ತೀವಿ. ಅವ್ರು ಕೇಳಲಿಲ್ಲ ಅಂದರೆ ಒಂದು ಬೆಳಗ್ಗೆ JCB ಎತ್ಕೊಂಡು ಹೋಗ್ತೀನಿ ಅಷ್ಟೇ.
ಎಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500 ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.